ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಗುಹಾ ಭರತರ ಸಂಭಾಷಣೆ ಭರತನ ದುಃಖ ಎಂಬ 85ನೆಯ ಸರ್ಗಕ್ಕೆ ಸ್ವಾಗತ. ಏವ ಮುಕ್ತಸ್ತು ಭರತೋ ನಿಷಾದಾಧಿಪತಿಂ ಗುಹಂ ಪ್ರತ್ಯುವಾಚ ಮಹಾಪ್ರಾಜ್ಞೋ ವಾಕ್ಯಂ ಹೇತ್ವರ್ಥ ಸಂಹಿತಂ. ಗುಹನು ಹೀಗೆ ಪ್ರಾರ್ಥಿಸಲು ಮಹಾಪ್ರಾಜ್ಞನಾದ ಭರತನು ನಿಷಾದಾಧಿಪತಿಯಾದ ಗುಹನಿಗೆ ಕಾರಣ ಮತ್ತು ಪ್ರಯೋಜನಗಳನ್ನು ನಿರೂಪಿಸುವ ಈ ಮಾತನ್ನು ಹೇಳಿದನು. ನನ್ನ ಗುರುವಿನ ಸಖನೆ, ಏಕೆಂದರೆ ಶ್ರೀರಾಮನನ್ನು ಗುರುಭಾವದಲ್ಲಿ ಭರತನು ಸ್ವೀಕರಿಸಿರುವನು. ನನ್ನ ಗುರುವಿನ ಸಖನೆ, ಇಂತಹ ಅಪಾರವಾದ ಸೈನ್ಯವನ್ನು ನೀನೊಬ್ಬನೇ ಸತ್ಕರಿಸಲು ಬಯಸಿರುವೆ. ನಿಶ್ಚಯವಾಗಿಯೂ ನಿನ್ನ ಕಾಮನೆಯು ಮಹತ್ತರವಾದುದೇ ಸರಿ. ನಿನ್ನ ಆದರದ ಮಾತಿನಿಂದಲೇ ನಾನು ತೃಪ್ತನಾಗಿದ್ದೇನೆ. ಹೀಗೆ ಗುಹನಿಗೆ ಪ್ರಶಂಸಾಪೂರ್ವಕವಾಗಿ ಮಾತನ್ನು ಹೇಳಿ ಅವನನ್ನು ಸಂತೈಸಿ ಭರತನು ಪ್ರಶ್ನಿಸಿದನು. ಗುಹ, ಭರದ್ವಾಜರ ಆಶ್ರಮಕ್ಕೆ ಹೋಗುವ ದಾರಿಯು ಯಾವುದು? ಯಾವ ಮಾರ್ಗವಾಗಿ ಹೋದರೆ ಬಹು ಶೀಘ್ರವಾಗಿ ಹೆಚ್ಚು ಕಷ್ಟವಿಲ್ಲದೆ ಹೋಗಬಹುದು? ಗಂಗಾ ನದಿಯನ್ನು ಅನುಸರಿಸಿ ಹೋಗುವ ಈ ಜೌಗು ಪ್ರದೇಶವು ಬಹಳ ಗಹನವಾಗಿದೆ ಮತ್ತು ಪ್ರಯಾಣಕ್ಕೆ ದುಸ್ಸಾಧ್ಯವಾಗಿದೆ. ಧೀಮಂತನಾದ ರಾಜಪುತ್ರನ ಆ ಮಾತನ್ನು ಕೇಳಿ ಗಹನವಾದ ಅರಣ್ಯದಲ್ಲಿಯೇ ಯಾವಾಗಲೂ ಸಂಚರಿಸುವ ಗುಹನು ಕೈ ಮುಗಿದುಕೊಂಡು ಹೇಳಿದನು, ರಾಜಕುಮಾರ, ಈ ಪ್ರದೇಶದ ನಕ್ಷೆಯನ್ನು ಸಂಪೂರ್ಣವಾಗಿ ತಿಳಿದಿರುವ ಮತ್ತು ರಾಜನಿಷ್ಠೆಯಿಂದಿರುವ ಬೆಸ್ತರು ನಿನ್ನೊಡನೆ ಬರುತ್ತಾರೆ. ನಾನು ನಿನ್ನನ್ನು ಹಿಂಬಾಲಿಸಿ ಬರುತ್ತೇನೆ. ಆದುದರಿಂದ ಮಾರ್ಗದ ವಿಷಯವಾಗಿ ನೀನು ಯೋಚಿಸುವ ಕಾರಣವಿಲ್ಲ. ಆದರೆ ನನಗೊಂದು ಸಂಶಯವಿದೆ. ಕಚ್ಚಿನ್ನ ದುಷ್ಟೋ ವ್ರಜಸಿ ರಾಮಸ್ಯ ಕ್ಲಿಷ್ಟಕರ್ಮಣಃ ಇಯಂತೆ ಮಹತೀ ಸೇನಾ ಶಂಖಾಂ ಜನಯತೀವ ಮೇ. ನನಗೊಂದು ಶಂಕೆಯಿದೆ. ಯಾವುದೇ ಕಾರ್ಯವನ್ನು ಸುಲಭವಾಗಿ ಮಾಡುವ ರಾಮನ ವಿಷಯದಲ್ಲಿ ಯಾವ ವಿಧವಾದ ದುರ್ಭಾವನೆಯೂ ಇಲ್ಲದೆ ಪ್ರಯಾಣ ಮಾಡುತ್ತಿರುವೆಯಲ್ಲವೇ? ಧರ್ಮಿಷ್ಠನಾದ ನಿನ್ನನ್ನು ಹೀಗೆ ಕೇಳುವ ಕಾರಣವಿಲ್ಲವಾದರೂ ಈ ನಿನ್ನ ಅಪಾರವಾದ ಸೈನ್ಯವು ನನ್ನನ್ನು ಸಂದೇಹಗೊಳ್ಳುವಂತೆ ಮಾಡಿದೆ. ಹೀಗೆ ಹೇಳಿದ ಗುಹನಿಗೆ ಆಕಾಶದಂತೆ ನಿರ್ಮಲ ಚಿತ್ತನಾದ ಭರತನು ಸುಮಧುರವಾದ ವಾಕ್ಯದಿಂದ ಕೂಡಿದ ಈ ಮಾತನ್ನು ಹೇಳಿದನು. ಮಾ ಭೂತ್ಸ ಕಾಲೋ ಯತ್ಕೃಷ್ಟಂ ನಮಾಂ ಶಂಕಿತುಮರ್ಹಸಿ ರಾಘವ ಸಹಿಮೇ ಭ್ರಾತ ಜ್ಯೇಷ್ಠ ಪಿತೃಸಮೋ ಮತಃ. ಮಿತ್ರನೇ, ನೀನು ಊಹಿಸಿರುವಂತಹ ಕಷ್ಟ ಪರಿಸ್ಥಿತಿಯು ಎಂದಿಗೂ ಬರದೆಯೇ ಇರಲಿ. ಅಂದರೆ ನಾನು ಶ್ರೀರಾಮನ ವಿಷಯದಲ್ಲಿ ಯಾವುದೇ ರೀತಿಯಾದ ದುರ್ಭಾವನೆಯನ್ನು ತಳೆಯುವಂತಹ ಕಷ್ಟದ ಪರಿಸ್ಥಿತಿಯು ಎಂದಿಗೂ ಬರದೆಯೇ ಇರಲಿ.
ನೀನು ನನ್ನನ್ನು ಶಂಕಿಸುವುದು ಯೋಗ್ಯವಲ್ಲ. ರಾಘವನು ನನ್ನ ಹಿರಿಯಣ್ಣನು, ಆದುದರಿಂದಲೇ ತಂದೆಗೆ ಸಮಾನನಾಗಿದ್ದಾನೆ. ಅರಣ್ಯದಲ್ಲಿರುವ ಶ್ರೀರಾಮನನ್ನು ಹಿಂದಕ್ಕೆ ಕರೆತರಲು ಹೋಗುತ್ತಿದ್ದೇನೆ. ನನ್ನ ಪ್ರಯಾಣವನ್ನು ಬೇರೆಯ ರೀತಿಯಲ್ಲಿ ಯೋಚಿಸಬೇಕಾದ ಅಗತ್ಯವೇ ಇಲ್ಲ. ನಾನು ಈ ವಿಷಯವನ್ನು ನಿನ್ನೊಡನೆ ಸತ್ಯವಾಗಿ ಹೇಳುತ್ತಿದ್ದೇನೆ. ಭರತನ ಆ ಮಾತನ್ನು ಕೇಳಿ ಗುಹನಿಗೆ ಪರಮ ಸಂತೋಷವಾಯಿತು. ನಗು ಮುಖದಿಂದಲೇ ಭರತನಿಗೆ ಹೇಳಿದನು, ಧನ್ಯಸ್ತ್ವಂ ನತ್ವಯಂ ತುಲ್ಯಂ ಪಶ್ಯಾಮಿ ಜಗತೀತಲೇ ಆಯತ್ ಸದಾಗತಂ ರಾಜ್ಯಂ ಯಸ್ತ್ವಂ ತ್ಯಕ್ತುಮಿಹೇಚ್ಛಸಿ. ರಾಜಕುಮಾರ, ನಿಶ್ಚಯವಾಗಿಯೂ ನೀನೇ ಧನ್ಯನು. ನಿನಗೆ ಸಾಟಿಯಾದವರನ್ನು ಈ ಜಗತ್ತಿನಲ್ಲಿಯೇ ಕಾಣೆನಾಗಿದ್ದೇನೆ. ಪ್ರಯತ್ನವಿಲ್ಲದೆಯೇ ತಾನೇ ತಾನಾಗಿ ಲಭಿಸಿದ ರಾಜ್ಯವನ್ನು ನೀನು ಪರಿತ್ಯಜಿಸಲು ಬಯಸಿರುವೆಯಲ್ಲವೇ? ಕಾಡಿನಲ್ಲಿ ಕಷ್ಟವನ್ನು ಅನುಭವಿಸುತ್ತಿರುವ ಶ್ರೀರಾಮನನ್ನು ನೀನು ಪುನಃ ಅಯೋಧ್ಯೆಗೆ ಕರೆತರಲು ಬಯಸಿರುವೆಯಲ್ಲವೇ? ನಿನ್ನ ಕೀರ್ತಿಯು ಶಾಶ್ವತವಾಗಿ ಉಳಿಯುವುದಲ್ಲದೆ ಲೋಕಲೋಕಾಂತರಗಳಲ್ಲಿಯೂ ವ್ಯಾಪಿಸುವುದು. ಇಲ್ಲಿ ಗಮನಿಸಿ, ಶ್ರೀರಾಮನು ರಾಜ್ಯವನ್ನು ಪರಿತ್ಯಾಗ ಮಾಡಿ ಕಾಡಿಗೆ ಹೊರಟಿರುವುದಕ್ಕೂ ಭರತನು ಅದೇ ರಾಜ್ಯವನ್ನು ಪರಿತ್ಯಾಗ ಮಾಡಿ ಶ್ರೀರಾಮನನ್ನು ಕರೆತರಲು ಹೊರಟಿರುವುದಕ್ಕೂ ಬಹಳ ವ್ಯತ್ಯಾಸವಿದೆ. ಶ್ರೀರಾಮನು ತಂದೆಯು ಕೊಟ್ಟ ಮಾತಿಗೆ ಆಜ್ಞಾಬದ್ಧನಾಗಿದ್ದ. ತಂದೆಯ ಮಾತಿನಂತೆ ಆತ ಸಾಗಬೇಕಾಗಿತ್ತು. ಎದುರಿನಲ್ಲಿ ಕೈಕೇಯಿ, ತಾಯಿಯಾದ ಕೈಕೇಯಿಗೂ ಮನಸ್ಸಿಗೆ ಸಂತೋಷವನ್ನುಂಟು ಮಾಡುವ ಸಲುವಾಗಿ ಆತ ಅರಣ್ಯಕ್ಕೆ ಹೊರಡಲೇಬೇಕಾಗಿತ್ತು. ಈ ರೀತಿಯಾಗಿ ಯಾವುದೋ ಒಂದು ಪ್ರತಿಜ್ಞೆಗೆ, ಆಜ್ಞೆಗೆ ಬದ್ಧನಾಗಿ ಶ್ರೀರಾಮನು ಅಯೋಧ್ಯೆಯನ್ನು ತೊರೆದು ಕಾಡಿಗೆ ಹೊರಟು ಹೋದ. ಆದರೆ ಇಲ್ಲಿ ಭರತನಿಗೆ ಪರಿಸ್ಥಿತಿಯೆಲ್ಲವೋ ಆತನ ಇಚ್ಛೆಗೆ ಪ್ರತಿಕೂಲವಾಗಿದೆ. ಇಲ್ಲಿ ಸ್ವತಃ ತಾಯಿಯೇ ಆತನಿಗೆ ರಾಜ್ಯವನ್ನು ಕೊಡಿಸಿದ್ದಾಳೆ. ಸ್ವತಃ ರಾಜಾಜ್ಞೆಯೂ ಕೂಡ ದಶರಥನು ಇಲ್ಲದಿದ್ದರೂ ದಶರಥನು ಕೊಟ್ಟ ಮಾತನ್ನೇ ರಾಜಾಜ್ಞೆ ಎಂದು ಭಾವಿಸುವುದಾದರೆ ರಾಜಾಜ್ಞೆಯೂ ಕೂಡ ಆತ ರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾಗಿ ರಾಜನಾಗಿ ಮುಂದುವರಿಯಬೇಕಾಗಿದೆ. ಹೀಗಿರುವ ಪರಿಸ್ಥಿತಿಯಲ್ಲೂ ಕೂಡ ಭರತನು ರಾಜ್ಯವನ್ನು ಪರಿತ್ಯಾಗ ಮಾಡಿ ತನ್ನ ಅಣ್ಣನಿಗಾಗಿ, ಅಣ್ಣನನ್ನು ಹಿಂದಕ್ಕೆ ಕರೆತರುವ ಸಲುವಾಗಿ ಆ ಶ್ರೀರಾಮನನ್ನು ಹುಡುಕಿಕೊಂಡು ಹೊರಟಿದ್ದಾನೆ. ಒಂದು ಕ್ಷಣ ಶ್ರೀರಾಮನು ಮೇಲೋ ಭರತನು ಮೇಲೋ, ಅವರಿಬ್ಬರ ನಡುವೆ ಯಾವುದೇ ರೀತಿಯಾದಂತಹ ಒಂದು ಕಂಪ್ಯಾರಿಸನ್ ಅಥವಾ ಅವರ ನಡುವೆ ನಾವು ಹೋಲಿಸಿ ನೋಡಬಾರದು. ಆದರೂ ಕೂಡ ಇಲ್ಲಿ ಒಂದು ಕ್ಷಣ ಭರತನೇ ಮೇಲು ಎನಿಸದಿರದೆ. ಕಾಡಿನಲ್ಲಿ ಕಷ್ಟವನ್ನು ಅನುಭವಿಸುತ್ತಿರುವ ಶ್ರೀರಾಮನನ್ನು ನೀನು ಪುನಃ ಅಯೋಧ್ಯೆಗೆ ಕರೆತರಲು ಬಯಸಿರುವೆಯಲ್ಲವೇ? ನಿನ್ನ ಕೀರ್ತಿಯು ಶಾಶ್ವತವಾಗಿ ಉಳಿಯುವುದಲ್ಲದೆ ಲೋಕಲೋಕಾಂತರಗಳಲ್ಲಿಯೂ ವ್ಯಾಪಿಸುವುದು.
ಹೀಗೆ ಗುಹನು ಭರತನೊಡನೆ ಸಂಭಾಷಣೆಯನ್ನು ಮಾಡುತ್ತಿದ್ದಾಗಲೇ ಸೂರ್ಯನು ಕಾಂತಿಹೀನನಾದನು. ಅಂದರೆ ಸಾಯಂಕಾಲವಾಯಿತು. ರಾತ್ರಿ ದೇವಿಯು ಅಡಿಯಿಡುತ್ತಿದ್ದಳು. ಹೀಗೆ ಗುಹನಿಂದ ಪ್ರಶಂಸಿತನಾದ ಭರತನು ಸೈನಿಕರಿಗೆ ಮಲಗಲು ವ್ಯವಸ್ಥೆ ಮಾಡಿ ಶತ್ರುಘ್ನನೊಡನೆ ತಾನು ಮಲಗಿದನು. ಭರತನು ಹುಟ್ಟಿದಾಗಿನಿಂದಲೂ ಶೋಕವೆಂಬುದನ್ನೇ ಕಂಡವನಲ್ಲ, ಅಧರ್ಮವನ್ನು ನೆನೆದವನೂ ಅಲ್ಲ, ಯಾವಾಗಲೂ ಧರ್ಮದಲ್ಲಿಯೇ ದೃಷ್ಟಿಯುಳ್ಳವನಾಗಿದ್ದನು. ಅಂತಹವನಿಗೆ ಅತಿ ದಾರುಣವಾದ ರಾಮಚಿಂತಾ ರೂಪವಾದ ಶೋಕವು ಪ್ರಾಪ್ತವಾಯಿತು. ಕಾಡು ಗಿಚ್ಚಿನಿಂದ ಬೆಂದು ಬೆಂಡಾಗಿ ಹೋಗಿರುವ ಮರವೊಂದನ್ನು ಪೊಟರೆಯಲ್ಲಿ ಸೇರಿರುವ ಸಣ್ಣ ಕಿಡಿಯೊಂದು ಒಳಗಿನಿಂದಲೇ ಅನುಕ್ರಮವಾಗಿ ದಹಿಸಿ ಬಿಡುವಂತೆ ಚಿಂತೆ ಎಂಬ ಅಗ್ನಿಯು ಭರತನ ಶರೀರದಲ್ಲಿ ಅಡಗಿಕೊಂಡಿದ್ದು ಸಮಯಗಳಲ್ಲಿ ಉಲ್ಬಣಿಸುತ್ತಾ ಅವನನ್ನು ಬಹಳವಾಗಿ ಪೀಡಿಸುತ್ತಿದ್ದಿತು. ಸೂರ್ಯನ ಕಿರಣಗಳಿಂದ ಸಂತಪ್ತವಾದ ಮಂಜುಗಡ್ಡೆಯು ಕರಗಿ ಸ್ರವಿಸುವಂತೆ ಶೋಕಾಗ್ನಿಯಿಂದ ಹುಟ್ಟಿದ ಬೆವರು ಅಂಗಾಂಗಗಳಿಂದಲೂ ಸ್ರವಿಸತೊಡಗಿತು. ನಿಶ್ಚಯವಾಗಿಯೂ ಭರತನ ದುಃಖವು ಪರ್ವತ ಸದೃಶವಾಗಿದ್ದಿತು. ರಾಮನ ಸಂಬಂಧವಾದ ಏಕಾಗ್ರ ಚಿಂತನೆಯೇ ಪರ್ವತದಲ್ಲಿರುವ ಶಿಲಾ ಸಮೂಹವಾಗಿದ್ದಿತು. ಭರತನ ಉಚ್ಛ್ವಾಸ ನಿಶ್ವಾಸಗಳೇ ಗೈರಿಕಾದಿ ಧಾತುಗಳು, ದೈನ್ಯವೇ ಪರ್ವತದಲ್ಲಿನ ವೃಕ್ಷಗಳು, ಶೋಕಜನಿತವಾದ ಆಯಾಸವೇ ಶೋಕ ಪರ್ವತದ ಶಿಖರ, ಶೋಕಾಧಿಕ್ಯದಿಂದ ಆಗಿಂದಾಗ್ಗೆ ಉಂಟಾಗುತ್ತಿದ್ದ ಮೂರ್ಛೆಯೇ ಶೋಕ ಪರ್ವತದಲ್ಲಿನ ವ್ಯಾಘ್ರ ವರಾಹಾದಿ ಪ್ರಾಣಿಗಳು, ಅವನ ಸಂತಾಪವೇ ಓಷಧಿ ಲತೆಗಳು ಮತ್ತು ಬಿದಿರು ಮೆಳೆಗಳು. ಇಂತಹ ದುಃಖವೆಂಬ ಪರ್ವತದಿಂದಲೇ ಕೈಕೇಯಿಯ ಮಗನಾದ ಭರತನು ಸಮಾಕ್ರಾಂತನಾಗಿದ್ದನು. ಅವನು ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಿದ್ದನು. ಅವನ ಹೃದಯವು ಕಲುಷಿತವಾಗಿದ್ದಿತು. ಪ್ರತಿ ಕ್ಷಣದಲ್ಲಿಯೂ ಮೂರ್ಛೆ ಹೋಗುತ್ತಿದ್ದನು. ಮಹತ್ತರವಾದ ಆಪತ್ತಿಗೆ ಒಳಗಾಗಿದ್ದನು. ಮಾನಸಿಕವಾದ ಜ್ವರದಿಂದ ಪೀಡಿತನಾಗಿದ್ದ ಅವನಿಗೆ ಶಾಂತಿ ಎಂಬುದೇ ಇರಲಿಲ್ಲ. ಗುಂಪಿನಿಂದ ದೂಡಲ್ಪಟ್ಟ ಗೂಳಿಯಂತೆ ಅವನ ಸ್ಥಿತಿ ಇದ್ದಿತು. ಗಮನಿಸಿ, ಇಲ್ಲಿ ಭರತನಿಗೆ ರಾಜ್ಯದ ಕುರಿತು ಕಿಂಚಿತ್ತಾದರೂ ಆಕಾಂಕ್ಷೆಯಿಲ್ಲ. ಅಣ್ಣನಾದ ಶ್ರೀರಾಮನಲ್ಲಿ ಆತನು ತನ್ನ ತಂದೆಯೇ ಎಂದು ತಂದೆಗೆ ಸಮಾನವಾದ ಗೌರವ ಭಕ್ತಿಗಳನ್ನು ಹೊಂದಿರುವಂತಹವನು ಭರತ, ಪ್ರೇಮ ಪೂರಿತನಾಗಿರುವವನು. ಹಾಗಿರುವವನಿಗೆ ಲೋಕವು ಯಾವ ರೀತಿಯಲ್ಲಿ ನೋಡುತ್ತಿದೆ? ತನ್ನ ತಾಯಿ ಮಾಡಿದ ಒಂದು ಸಣ್ಣ ತಪ್ಪಿನಿಂದಾಗಿ ಭರತನೇ ರಾಜ್ಯವನ್ನು ಅಪೇಕ್ಷಿಸಿದನೆ, ಭರತನೇ ಶ್ರೀರಾಮನನ್ನು ಕೊಲ್ಲಲು ಹೊರಟಿರುವನೆ. ಆತ ಏನು ಮಾಡಿದರೂ ಕೂಡ ಲೋಕ ಪ್ರತಿಯೊಂದನ್ನು ಸಂಶಯಾಸ್ಪದ ದೃಷ್ಟಿಯಿಂದಲೇ ನೋಡುತ್ತಿದೆ. ಕೇವಲ ನಿಷಾದ ರಾಜನಾದ ಗುಹನಷ್ಟೇ ಅಲ್ಲ, ಮುಂದೆ ಆತ ಭರದ್ವಾಜಾಶ್ರಮಕ್ಕೆ ಹೋದಾಗ ಮಹರ್ಷಿಗಳಾದ ಭರದ್ವಾಜರು ಹಿಂದು ಮುಂದಿನದೆಲ್ಲ ತಿಳಿದವರೇ ಆಗಿದ್ದರೂ ಕೂಡ ಭರತನನ್ನು ಸಂಶಯ ದೃಷ್ಟಿಯಿಂದಲೇ ನೋಡುತ್ತಾರೆ. ಯಾವಾಗಲೂ ಹೀಗೆ ಯಾರು ಅಧಿಕಾರಕ್ಕೆ ಪ್ರಾಪ್ತರಾಗುವರೋ, ಅಧಿಕಾರದ ಸಮೀಪಕ್ಕೆ ಬರುವರೋ, ಜಗತ್ತು ಅವರನ್ನು ಅವರೆಷ್ಟೇ ಒಳ್ಳೆಯವರಾಗಿದ್ದರೂ ಕೂಡ ಯಾವಾಗಲೂ ಸಂಶಯದ ದೃಷ್ಟಿಯಿಂದಲೇ ನೋಡುತ್ತಿರುತ್ತದೆ. ಅವರು ಅಧಿಕಾರವನ್ನು ಬಿಟ್ಟು ದೂರ ಸರಿದಾಗಲೇ ಅವರ ಯೋಗ್ಯತೆ ಏನೆಂಬುದು ಎಲ್ಲರ ಅರಿವಿಗೆ ಬರುವುದು. ಪರಿವಾರ ಸಮೇತನಾಗಿದ್ದರೂ ರಾಮನಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿದ್ದ ಮಹಾನುಭಾವನಾದ ಭರತನು ಗುಹನನ್ನು ಸಂಧಿಸಿದನು. ಗುಹನೊಡನೆ ಮಾತನಾಡುತ್ತಿದ್ದರೂ ಅವನ ಮನಸ್ಸು ರಾಮನ ಚಿಂತೆಯಿಂದಾಗಿ ಬಹಳ ಸಂಕಟ ಪಡುತ್ತಿದ್ದಿತು. ಅಣ್ಣನಿಗಾಗಿ ಮನಸ್ಸಿನಲ್ಲಿ ಬಹಳ ಕ್ಲೇಶವನ್ನು ಅನುಭವಿಸುತ್ತಿದ್ದ ಭರತನನ್ನು ಗುಹನು ಪುನಃ ಪುನಃ ಸಂತೈಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 85ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.